Hello and welcome to Prem classes. ಈ ಕೋರ್ಸ್ ಯಾವೆಲ್ಲ ಎಕ್ಸಾಮ್ಗಳಿಗೆ ಅನುಕೂಲವಾಗಲಿದೆ? S exam, P D O, V A, P S I. ಯಾಕಂದರೆ ಕೇವಲ ಎರಡು ಬಿರಿಯಾನಿಯ ದರದಲ್ಲಿ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಲ್ಲಿ ನಮ್ಮ ಈ ಒಂದು ಕೋರ್ಸ್ಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ. Thank you ವಿದ್ಯಾ ಅವರೇ. ಭಯ ಬೇಡ, ಭರವಸೆ ಇರಲಿ, ಯಾಕೆಂದರೆ ಮಾರ್ಕೆಟ್ಗೆ ನಾವು ಬಂದಿದ್ದೀವಿ. Hello and welcome to Prem classes. ನಾನು ನಿಮ್ಮ Prem. Dear students, K A S, P D O, V A, group C and K P S C ಮತ್ತು ಯು ಪಿ ಎಸ್ ಸಿಯ ಪ್ರಿಲಿಮ್ಸ್ ಹತ್ರ ಇರೋದರಿಂದ ಪ್ರಸ್ತುತ ಈ ತರಗತಿಗಳು, ಪ್ರಸ್ತುತ ಈ ಒಂದು ಪರೀಕ್ಷೆಗಳು ಹತ್ರ ಇದ್ದಾವೆ. ಆದ್ದರಿಂದ ಭಯ ಬೇಡ, ಭರವಸೆ ಇರಲಿ, ಯಾಕೆಂದರೆ ಮಾರ್ಕೆಟ್ಗೆ ನಾವು ಬಂದಿದ್ದೀವಿ. ಅಂದರೆ ಕೇವಲ ಎರಡು ಬಿರಿಯಾನಿಯ ದರದಲ್ಲಿ ನಾವು ಈ ಎಲ್ಲ ಪರೀಕ್ಷೆಗಳಿಗೂ ಕೂಡ ಅನುಕೂಲಕರವಾಗುವಂತೆ ಕೋರ್ಸನ್ನು ಸ್ಟಾರ್ಟ್ ಮಾಡಿದ್ದೀವಿ. ಈ ಕೋರ್ಸ್ ಎಷ್ಟು ರೂಪಾಯಿಗಿದೆ, ಈ ಕೋರ್ಸಲ್ಲಿ ಏನೆಲ್ಲ ಒಳಗೊಂಡಿದೆ, ಈ ಕೋರ್ಸ್ ಯಾವೆಲ್ಲ ಎಕ್ಸಾಮ್ಗಳಿಗೆ ಅನುಕೂಲವಾಗಲಿದೆ, ಈ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗುವ. ಡಿಯರ್ ಸ್ಟೂಡೆಂಟ್ಸ್, ನಾವು ಕಳೆದ ಒಂದು ನಾಲ್ಕೈದು ದಿನಗಳ ಹಿಂದೆ ನಮ್ಮ ಒಂದು ತರಗತಿಯನ್ನು ಅಪ್ಲೋಡ್ ಮಾಡಿದ್ವಿ. ಆ ಒಂದು ತರಗತಿಗೆ ತಮ್ಮ ಅಮೋಘವಾದಂತಹ ಪ್ರತಿಕ್ರಿಯೆ ಸಿಕ್ಕಿದೆ. ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿಯೇ ಸಾವಿರದ ಐನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಚಂದಾದಾರರಾಗಿದ್ದಾರೆ, ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ. ಇದರ ಜೊತೆಗೆ ಸರಿಸುಮಾರು ಈಗ ಆರು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋವನ್ನು, ಈ ಒಂದು ತರಗತಿಯನ್ನು ವೀಕ್ಷಿಸಿದ್ದಾರೆ. ಆದ್ದರಿಂದ ಯಾರೆಲ್ಲ ಈ ಒಂದು ತರಗತಿಗೆ, ಈ ಒಂದು ಇನಿಷಿಯೇಟಿವ್ಗೆ ಯಶಸ್ಸಿಗೆ ಕಾರಣರಾಗಿದ್ದೀರೋ ತಮಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇದು ಪ್ರಸ್ತುತ ಐದು ಐದು ಸಾವಿರದ ಐನೂರು ಅಂದರೆ ಆರು ಸಾವಿರಕ್ಕೂ ಅಧಿಕ ವೀಕ್ಷಣೆಯನ್ನು ಕೂಡ ಪಡ್ಕೊಂಡಿದೆ. ಈ ಒಂದು ನಮ್ಮ ತರಗತಿಗೆ ನಿಮ್ಮ ಪ್ರತಿಕ್ರಿಯೆ ಅಮೋಘವಾಗಿದೆ. ಶರಣಯ್ಯ ಬ ಮಟ್ಟ ಆಗಿರ್ಬೋದು, ಮೆಥಡ್ ಆಫ್ ಎಕ್ಸ್ಪ್ಲನೇಷನ್ ಆ್ಯಂಡ್ ಚಿಕ್ಕ ಮಗು ಕರೆದ್ರೂ ಕೂಡ ನಿಮ್ಮ ಕ್ಲಾಸ್ ಮುಂದೆ ಕೂರಿಸಿದ್ರೆ ಎಲ್ರಿಗೂ ಕೂಡ ಅರ್ಥ ಆಗುತ್ತೆ ಅಂತೇಳಿ ಮಾಡಿದ್ದಾರೆ. Thank you so much. ಮತ್ತು ವಿದ್ಯಾ ಮಾಡಿದ್ದಾರೆ, sir thank you so much, ತುಂಬ ಸಿಂಪಲ್ ವೇಯಲ್ಲಿ ಇನ್ಫಾರ್ಮೇಷನ್ ಕೊಟ್ರಿ, ತುಂಬ ಎಫೆಕ್ಟಿವ್ ಕ್ಲಾಸ್ ಸರ್, ಎಕ್ಸಾಂಪಲ್ಸ್ ನೀವು ಕ್ಲಾಸ್ ಮಾಡಿರೋದು ತುಂಬ ಚೆನ್ನಾಗಿದೆ, thank you ವಿದ್ಯಾ ಅವರೇ. ಮತ್ತು ಸಾನ್ವಿ ಅವ್ರು ಮಾಡಿದ್ದಾರೆ, ತುಂಬ ಈಸಿ ವೇಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀರಾ ಸರ್, ಪ್ಲೀಸ್ ಕಂಪ್ಲೀಟ್ ಮಾಡಿಕೊಡಿ ಅಂತ. Okay, thank you. ಮತ್ತು ಸಾಹಿತ್ಯ ಅವ್ರು ಮಾಡಿದ್ದಾರೆ, ಐಸ್ ಐಸಾ Prem sir, okay thank you so much. ಎಲ್ಲ ತಮ್ಮೆಲ್ಲರ ಪ್ರತಿಕ್ರಿಯೆಗಳನ್ನು ನೋಡ್ತಾ ಇದ್ದರೆ ನಮಗೆ ಮಸ್ತು ಮತ್ತಷ್ಟು ಮಗದಷ್ಟು ತರಗತಿಗಳನ್ನು ಮಾಡೋದಕ್ಕೆ ಪ್ರೇರೇಪಣೆ ಸಿಕ್ಕಿದೆ. ಈಗ ನಮ್ಮ ಕೋರ್ಸ್ ಡೀಟೇಲ್ಸನ್ನು ನೋಡ್ತಾ ಹೋಗುವ. ಆತ್ಮೀಯ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ K A S exam, P D O, V A, P S I ಮತ್ತು ಗ್ರೂಪ್ ಸಿ ಎಕ್ಸಾಮ್ಗಳು ಈಗ ಪ್ರಸ್ತುತ ಚಾಲ್ತಿಯಲ್ಲಿದ್ದಾವೆ. ಈ ಒಂದು ಎಕ್ಸಾಮ್ಗಳಿಗೆ ನಾವು ಕೇವಲ ಎರಡು ಬಿರಿಯಾನಿಯ ದರದಲ್ಲಿ ನಾವು ತರಗತಿಗಳನ್ನು ಸ್ಟಾರ್ಟ್ ಮಾಡಿದ್ದೇವೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಮಹಾಕದನ ಕೋರ್ಸ್ ಒನ್ Course one ಏನಪ್ಪ ಇರುತ್ತೆ ಅಂದರೆ ಎನ್ವೈರನ್ಮೆಂಟ್ ಆ್ಯಂಡ್ ಎಕಾಲಜಿ, ಪರಿಸರ ಮತ್ತು ಪರಿಸರ ವಿಜ್ಞಾನದ ಎಲ್ಲ ತರಗತಿಗಳು ಕೆ ಎ ಎಸ್ ಲೆವೆಲ್ಗೆ ಮತ್ತು ಯು ಪಿ ಎಸ್ ಸಿಯ ಪ್ರಿಲಿಮ್ಸ್ ಲೆವೆಲ್ಗೆ ಈ ಒಂದು ತರಗತಿಗಳನ್ನು ಮಾಡಿಕೊಡ್ತಾ ಇದ್ದೀವಿ. Environment and ecology course one ಇದು ಐನೂರ ತೊಂಬತ್ತೊಂಬತ್ತು ರೂಪಾಯಿ ಇತ್ತು, ಬಟ್ ಈಗ ನಾವು ಕೇವಲ ಟೂ ನೈಂಟಿ ನೈನ್, ಕೇವಲ ಈ ಕೋರ್ಸ್ ಟೂ ನೈಂಟಿ ನೈನ್ ರುಪಿಗೆ ತಮಗೆ ಅವೈಲೇಬಲ್ ಇದೆ. ಅದರಲ್ಲೂ ಕೂಡ ಮಹಿಳಾ ಅಭ್ಯರ್ಥಿಗಳಿಗೆ two forty nine, fifty rupees ಮಹಿಳಾ ಅಭ್ಯರ್ಥಿಗಳಿಗೆ ಇಲ್ಲಿ ಕೂಡ ರಿಯಾಯಿತಿ ಇದೆ. ಈ ಒಂದು ಕೋರ್ಸ್ ಒನ್ ಎನ್ವೈರನ್ಮೆಂಟ್ ಏನಿದೆ ಇದು ಕೇವಲ ಟೂ ನೈಂಟಿ ನೈನ್. ಈ ಕೋರ್ಸಲ್ಲಿ ಏನಿರುತ್ತೆ ಅಂದರೆ ಎನ್ವೈರನ್ಮೆಂಟ್ನ ಕಂಪ್ಲೀಟ್ ಸಿಲಬಸ್ ಜೊತೆಗೆ ಎಲ್ಲ ತರಗತಿಯ ನೋಟ್ಸ್ಗಳನ್ನು ಕೊಡ್ತೀವಿ. ಆ ನೋಟ್ಸ್ನ ಜೊತೆ ಒನ್ ಪೇಜರ್ ರಿವಿಷನ್ ಕೂಡ ಇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್, ಒಂದು ಸಬ್ಜೆಕ್ಟ್ ಮುಗಿದ ನಂತರ, ಒಂದು ಚಾಪ್ಟರ್ ಮುಗಿದ ನಂತರ ಆ ಚಾಪ್ಟರ್ಗೆ ಸಂಬಂಧಿಸಿರ್ತಕ್ಕಂತಹ ಪ್ರೀವಿಯಸ್ ಇಯರ್ ಅನಾಲಿಸಿಸನ್ನು ಮಾಡೋದರ ಜೊತೆಗೆ ಆ ಚಾಪ್ಟರ್ನ ನೋಟ್ಸ್, ನೋಟ್ಸ್ನ ಜೊತೆಗೆ ಅದನ್ನು ರಿವಿಷನ್ ಆಗಲಿ ಅಂತೇಳಿ one pager notes. Total fifteen chapter ಇದ್ದರೆ fifteen pager one revision notes ಕೊಡ್ತೀವಿ. ಅದ್ರ ಜೊತೆಗೆ ಕ್ಲಾಸ್ ನೋಟ್ಸ್ ಕೂಡ ಇರುತ್ತೆ. Next course two, course two economy Baba ಎನ್ನುವ ಒಂದು ಕೋರ್ಸನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇಂಡಿಯನ್ ಎಕನಾಮಿ, ಭಾರತದ ಆರ್ಥಿಕತೆ, ಇದನ್ನು ಕೂಡ ನಾವು ಸಂಪೂರ್ಣವಾಗಿ ಭಾರತದ ಆರ್ಥಿಕತೆಯ ಸಿಲೆಬಸ್ಸನ್ನು ಕಂಪ್ಲೀಟ್ ಮಾಡ್ತೀವಿ. ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರನ್ನು ಡಿಸ್ಕಷನ್ ಮಾಡ್ತೀವಿ. ಕೆ ಎಸ್ ಅಲ್ಲಿ ಯಾವೆಲ್ಲ ಪ್ರಶ್ನೆಗಳು ಎಕನಾಮಿ ಮೇಲೆ ಬಂದಿದೆ, ಪಿ ಡಿ ಒದಲ್ಲಿ ಯಾವ್ದು ಬಂದಿದೆ, ಎಫ್ ಡಿ ಎಸ್ ಡಿ ಎ ಅಲ್ಲಿ ಯಾವ ಪ್ರಶ್ನೆಗಳು ಎಕನಾಮಿಯಿಂದ ಬಂದಿದೆ, ಅದರ ಜೊತೆಗೆ ಪಿ ಎಸ್ ಐ, ಈ ಒಂದು ಪಿ ಎಸ್ ಐಯಲ್ಲೂ ಕೂಡ ಯಾವೆಲ್ಲ ಪ್ರಶ್ನೆಗಳು ಎಕನಾಮಿಯಿಂದ ಬಂದಿದೆ ಎನ್ನುವುದನ್ನು ಕೂಡ ನಾವು ಇಲ್ಲಿ ಡಿಸ್ಕಷನ್ ಮಾಡ್ತೀವಿ. ಇಲ್ಲಿ ನಿಮಗೆ ಸಂಪೂರ್ಣ class notes, P D F, next ಇಲ್ಲಿರ್ತಕ್ಕಂತಹ ಕೋರ್ಸ್ ಕೂಡ ಸಿಗ್ತಾ ಇದೆ. ಇದು ಕೂಡ ಕೇವಲ ನಿಮಗೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಲಭ್ಯವಿದೆ. ಇಲ್ಲೂ ಕೂಡ ಮಹಿಳಾ ಅಭ್ಯರ್ಥಿಗಳಿಗೆ ಇನ್ನೂರ ನಲವತ್ತ ಒಂಬತ್ತು. ನೆಕ್ಸ್ಟ್ ಕೋರ್ಸ್ ತ್ರೀ, ಕೋರ್ಸ್ ತ್ರೀಯಲ್ಲಿ ಏನಿದೆ ಅಂದರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಭಾರತದ ಸಂವಿಧಾನ. ಇದು ಕೂಡ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಭಾರತದ ಸಂವಿಧಾನದ ಎಲ್ಲ ಸಿಲೆಬಸ್ ಜೊತೆ notes plus one page revision ಕೂಡ ಇಲ್ಲಿ ಸಿಗ್ತಾ ಇದೆ ನಿಮಗೆ. ಎಕನಾಮಿಯ ಗಂಧಗಾಳಿ ಗೊತ್ತಿಲ್ಲದವ್ರಿಗೂ ಕೂಡ ಎಕನಾಮಿಯ ಸುಗಂಧ ಬೀರಿಸುವುದು ನಮ್ಮ ಜವಾಬ್ದಾರಿ ಎಂದು ಪ್ರಮಾಣಿಸುತ್ತೇವೆ. Dear students, I promise you I will make this subject very interesting. ದಯವಿಟ್ಟು ಎಕನಾಮಿ ಆಗಿರ್ಬೋದು, ಎನ್ವೈರ್ನಮೆಂಟ್ ಆಗಿರ್ಬೋದು, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು, ತಮಗೆ ಏನು ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಅನುಕೂಲಕರವಾಗುವ ರೀತಿಯಲ್ಲಿ ನಾವು ತರಗತಿಗಳನ್ನು ಕಂಪ್ಲೀಟ್ ಮಾಡಿಕೊಡ್ತೀವಿ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ. Seven six one nine one six five two four three, ಇದು ವಾಟ್ಸಪ್ ಕೂಡ ಇರುತ್ತೆ. ನಿಮಗೆ ಡೆಮೋ ಕ್ಲಾಸ್ ಬೇಕಂದ್ರೂ ಕೂಡ seven six one nine one six five two four ತ್ರೀಗೆ ನೀವು ಸಂಪರ್ಕಿಸಿ.
ನಮ್ಮ ಕೋರ್ಸ್ನ ಹೈಲೈಟ್ಸ್ ಏನು ಅಂದರೆ ಎನ್ವೈರನ್ಮೆಂಟ್ ಆಗಿರ್ಬೋದು, ಎಕನಾಮಿ ಆಗಿರ್ಬೋದು, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು, ಈ ಎಲ್ಲ ಕೋರ್ಸ್ನ ಹೈಲೈಟ್ಸ್ ಏನು ಅಂತಂದರೆ ಈ ಕೋರ್ಸಲ್ಲಿ ಏನೆಲ್ಲ ಒಳಗೊಂಡಿರುತ್ತೆ ಅಂದರೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಡ್ಯೂಯಲ್ ಲ್ಯಾಂಗ್ವೇಜ್, ಎರಡೂ ಲ್ಯಾಂಗ್ವೇಜಲ್ಲೂ ಕೂಡ ನೋಟ್ಸ್ ಇರುತ್ತೆ, ಎರಡೂ ಲ್ಯಾಂಗ್ವೇಜಲ್ಲೂ ಕೂಡ ಟೀಚಿಂಗ್ ಇರುತ್ತೆ. ಅದರ ಜೊತೆಗೆ ನಲಿಕಲಿ ಮಾದರಿಯ ತರಗತಿಗಳು, ಅಂದರೆ ಯಾವುದನ್ನೇ ಆಗಲಿ ನಲಿಯುತ್ತಾ ಕಲಿ. ಎಲ್ಲ ಸಬ್ಜೆಕ್ಟು ಕೂಡ ನಮಗೆ ಇಂಟ್ರೆಸ್ಟಿಂಗ್ ಅನಿಸ್ಬೇಕು ಅಂದರೆ ಆ ಸಬ್ಜೆಕ್ಟನ್ನು ಎಂಜಾಯ್ ಮಾಡಬೇಕು, ಆ ರೀತಿಯ ತರಗತಿಗಳು ನಮ್ಮಲ್ಲಿ ಇರ್ತದೆ. ಅದರ ಜೊತೆಗೆ ನೋಟ್ಸ್, ನೋಟ್ಸ್ ಯಾವ ರೀತಿ ಇರುತ್ತಂದರೆ ಒಂದು subject, for example economy, economy subject G D P ಅಂದ್ಕೊಳ್ಳಿ. ಜಿ ಡಿ ಪಿ ಇವತ್ತು ತರಗತಿ ಆಗಿದೆ ಅಂದರೆ ಈ ಜಿ ಡಿ ಪಿಯ ಕ್ಲಾಸ್ ನೋಟ್ ಸಿಗುತ್ತೆ. ಅದರ ಜೊತೆಗೆ ಜಿ ಡಿ ಪಿಗೆ ಸಂಬಂಧಿಸಿರ್ತಕ್ಕಂತಹ ಹಿಂದಿನ ವರ್ಷದಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬಂದಿದ್ದಾವೆ ಆ ನೋಟ್ಸ್ ಇರುತ್ತೆ. ಅದರ ಜೊತೆಗೆ ಇದನ್ನು ರಿವಿಷನ್ ಮಾಡ್ಕೊಳ್ಳಿಕ್ಕೆ, ಎಕ್ಸಾಮ್ ಟೈಮಲ್ಲಿ ರಿವಿಷನ್ ಮಾಡ್ಕೊಳ್ಳಿಕ್ಕೆ complete one chapter one page notes ಇರುತ್ತೆ. Complete one chapter one page notes ಕೂಡ ಇರುತ್ತೆ. ಈ ಮೂರು ನೋಟ್ಸ್ಗಳನ್ನು ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಪ್ರತಿ ಕೋರ್ಸಲ್ಲೂ ಕೂಡ ಅಷ್ಟೇ, ಎನ್ವೈರನ್ಮೆಂಟಲ್ಲೂ ಇದೇ ಥರ ಇರುತ್ತೆ, ಎಕನಾಮಿನಲ್ಲೂ ಇದೇ ಥರ ಇರುತ್ತೆ, ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಕೂಡ ಇದೇ ಥರ ಇರುತ್ತೆ. ಡಿಯರ್ ಸ್ಟೂಡೆಂಟ್ಸ್, ಪಿ ವೈ ಕ್ಯೂಯ ವಿಶ್ಲೇಷಣೆಯ ನಂತರ ಪ್ರತಿ ಚಾಪ್ಟರ್ಗೆ ಒಂದು ಚಾಪ್ಟರ್ಗೆ ಒಂದು ಪೇಜ್ ರಿವಿಷನ್ ನೋಟ್ಸ್ ಕೂಡ ಇರುತ್ತೆ. ಅದ್ರ ಜೊತೆಗೆ ಉಚಿತವಾಗಿರ್ತಕ್ಕಂತಹ ಡೆಮೋ ಕ್ಲಾಸ್ ನಮ್ಮಲ್ಲಿ ಲಭ್ಯವಿದೆ. ನಿಮಗೇನಾದರೂ ಈ ಡೆಮೋ ಕ್ಲಾಸ್ ಇಷ್ಟವಾಗಿದ್ದಲ್ಲಿ ಈ ಒಂದು ಚಂದಾದಾರರಾಗಿ ಈ ಕೋರ್ಸ್ನ, ಈ ಡೆಮೋ ಕ್ಲಾಸ್ ನಿಮಗೆ ಬೇಕು ಅಂತಂದರೆ ಇಲ್ಲೂ ಕೂಡ ಅಷ್ಟೇ seven six one nine one six five two four three ಈ ನಂಬರ್ಗೆ ನೀವು ಸಂಪರ್ಕಿಸಿ. ಇಲ್ಲೂ ಕೂಡ ಡೆಮೋ ಕ್ಲಾಸನ್ನು ನಾವು ಕಳಿಸ್ಕೊಡ್ತೀವಿ. ಪ್ರೇಮ್ ಕ್ಲಾಸಸ್ ಪ್ರೀತಿಯಿಂದ ಕಲಿಯಿರಿ, ಡೆಮೋ ಕ್ಲಾಸ್ ಕೇಳಿ ಪಡೆಯಿರಿ, ವಾಟ್ಸಪ್ ನಂಬರ್. ಆ್ಯಂಡ್ then ನಿಮಗೆ ನಾವು ಯಾರೆಲ್ಲ ಅಡ್ಮಿಷನ್ ಆಗ್ತೀರೋ ಅವ್ರಿಗೆ ನಾವು ಈ ಒಂದು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ತರಗತಿಗಳು ಲೈವ್ ಕ್ಲಾಸಸ್ ಇರುತ್ತೆ, ಆ್ಯಪಲ್ಲಿ ಲೈವ್ ಕ್ಲಾಸಸ್ಸನ್ನು ವೀಕ್ಷಿಸ್ಬೋದು. ಆ ಆ್ಯಪನ್ನು ನೀವು ಡಿಸ್ಕ್ರಿಪ್ಷನಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ಅಡ್ಮಿಷನ್ ಆಗ್ತೀರೋ ಅವ್ರಿಗೆ ವಾಟ್ಸಪ್ಪಲ್ಲೂ ಕೂಡ ಆ ಆ್ಯಪ್ನ ಲಿಂಕನ್ನು ಕಳಿಸ್ತೀವಿ. ಡಿಯರ್ ಸ್ಟೂಡೆಂಟ್ಸ್, ಇದು ಪ್ರೇಮಯಾನ ಅಂತಕ್ಕಂಥದ್ದು ಲಾಕ್ ಚಾನಲ್, ಇದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಲಿ. YouTube channel Premyana YouTube channel, ಇದು ಪರ್ಸನಲ್ ಲಾಕ್ಸ್ ಚಾನಲ್. ಅದರ ಜೊತೆಗೆ ಜೊತೆಗೆ ಕನೆಕ್ಟ್ ಅಂತಕ್ಕಂತಹ ಒಂದು ಚಾನಲ್ ಇದೆ ಯೂಟ್ಯೂಬಲ್ಲಿ. ಇಲ್ಲಿ ಯಾರೆಲ್ಲ ನವೋದಯ ಮತ್ತು ಮುರಾರ್ಜಿ ಮತ್ತು ಸೈನಿಕ ಶಾಲೆಗಳಿಗೆ ಮಕ್ಕಳು ಓದ್ತಾ ಇದ್ದೀರಲ್ಲ, ಆ ಮಕ್ಕಳಿಗೆ ಇಲ್ಲಿ ತರಗತಿಗಳು ಸಿಗ್ತಾ ಹೋಗ್ತವೆ. ಕನೆಕ್ಟ್ ಇದನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನೆಕ್ಟ್ ಜೊತೆ ಕನೆಕ್ಟ್ ಆಗಿದರೆ ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲ. ಅದರ ಜೊತೆಗೆ your dream guide, ಸರಿಸುಮಾರು ಏಳು ಸಾವಿರದ ಐನೂರಕ್ಕೂ ಅಧಿಕ ಚಂದಾದಾರರನ್ನು ಹೊಂದಿರತಕ್ಕಂತಹ your dream guide channel, ಇಲ್ಲೂ ಕೂಡ ನೀವು ಉಚಿತವಾಗಿರ್ತಕ್ಕಂತಹ ತರಗತಿಗಳನ್ನು ವೀಕ್ಷಿಸಬಹುದು. ಆದ್ದರಿಂದ ಇಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಕೇವಲ ಎರಡು ಬಿರಿಯಾನಿಯ ದರದಲ್ಲಿ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಲ್ಲಿ ನಮ್ಮ ಈ ಒಂದು ಕೋರ್ಸ್ಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ. ಎನ್ವೈರ್ನಮೆಂಟ್, ಎಕಾನಮಿ ಮತ್ತು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕೋರ್ಸನ್ನು. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ, ಮಹಿಳಾ ಅಭ್ಯರ್ಥಿಗಳಿಗೆ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಮಾತ್ರ. ಯಾಕೆಂದರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ನಮ್ಮ ಭಾರತದಲ್ಲಿ ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ, ಹೆಣ್ಣು ಮಕ್ಕಳ ಸಾಕ್ಷರತೆಗಾಗಿ ನಮ್ಮದು ಒಂದು ಕೊಡುಗೆ ಇರಲಿ ಅಂತೇಳಿ ಐವತ್ತು ರೂಪಾಯಿ ಡಿಸ್ಕೌಂಟನ್ನು ಕೊಟ್ಟಿದ್ದೀವಿ. ಈ ಒಂದು ವಿಡಿಯೋವನ್ನು ತಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.